Sira Public Newsಗೆ ಸ್ವಾಗತ. ದಿನನಿತ್ಯದ ಬ್ಯುಸಿ ಲೈಫ್ ಶೆಡ್ಯೂಲ್ನಲ್ಲಿ ನಾವೆಲ್ಲ ನಮ್ಮ ಆರೋಗ್ಯದ ಮೇಲೆ ಕಾಳಜಿ ಹಾಗೂ ಗಮನ ಹರಿಸುವುದನ್ನು ಮೈಮರೆತಿದ್ದೇವೆ. ಈ ನಿಟ್ಟಿನಲ್ಲಿ ಜನಸಾಮಾನ್ಯರ ಆರೋಗ್ಯದ ಮೇಲೆ ಸದಾ ಕಾಳಜಿ ಹೊಂದುತ್ತಾ, ಯೋಚಿಸುತ್ತಾ ಆರೋಗ್ಯಕರ ಆಹಾರ ಉತ್ಪನ್ನಗಳನ್ನು ಜನಸಾಮಾನ್ಯರಿಗೆ ನೀಡುತ್ತಾ ಬರುತ್ತಿರುವ ಶಿರಾ ಸೀಮೆಯ ಕರ್ನಾಟಕ ರೈತರಿಂದ ತಯಾರಿಸಲ್ಪಟ್ಟ ಏಕೈಕ ಬ್ರ್ಯಾಂಡ್ನ ಆಹಾರ ಉತ್ಪನ್ನಗಳ ತಯಾರಕ ಹೆಸರಾಂತ ಕಂಪನಿಯಾದ ಜೀನಿ ಕಂಪನಿ ಜೀನಿ ಕಂಪನಿ ವತಿಯಿಂದ ಮತ್ತೊಂದು ಆಹಾರ ಉತ್ಪನ್ನ ಮಾರುಕಟ್ಟೆಗೆ ಎಂಟ್ರಿ. ಅದುವೇ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಪೌಡರ್. ಶಿರಾ ತಾಲೂಕಿನ ಯರಗುಂಟೆ ಗ್ರಾಮದ ಪ್ರತಿಷ್ಠಿತ ಜೀನಿ ಆಹಾರ ಉತ್ಪಾದನಾ ಸಂಸ್ಥೆ ತನ್ನ ಹದಿನಾರನೇ ಉತ್ಪಾದನೆ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಪೌಡರ್ ಅನ್ನು ಮಾರುಕಟ್ಟೆಗೆ ಬಿಡುಗಡೆ ಮಾಡಿದೆ. ಗ್ಯಾಸ್ಟ್ರಿಕ್ನ ರಕ್ಷಣಾತ್ಮಕ ಗುಣಲಕ್ಷಣಗಳು ಜೀರಿಗೆ, ಸೋಂಪು, ಓಂಕಾಳು, ಕಾಳುಮೆಣಸು, ತುಳಸಿ, ಶುಂಠಿ ಬಳಸಿರುವುದರಿಂದ ಜೀರ್ಣಕ್ರಿಯೆಯನ್ನು ಹೆಚ್ಚಿಸಿ ಗ್ಯಾಸ್ಟ್ರಿಕ್, ಎದೆಹುರಿ, ಹುಳಿತೇಗು, ಹೊಟ್ಟೆ ಉಬ್ಬರ, ಪಿತ್ತ ಸಮಸ್ಯೆ, ಅಜೀರ್ಣ, ಮಲಬದ್ಧತೆಯಿಂದ ಸಮಸ್ಯೆಗಳನ್ನು ನಿಯಂತ್ರಣ ಮಾಡುತ್ತದೆ. ಹಾಗೆ ಇದರ ಜೊತೆಗೆ ಸಿರಿಧಾನ್ಯಗಳನ್ನು ಬಳಸಿರುವುದರಿಂದ ಮ್ಯಾಗ್ನೀಷಿಯಂ, ಮಿನರಲ್ಸ್, ಐರನ್ನಂತಹ ಉತ್ತಮ ಪೋಷಕಾಂಶಗಳನ್ನು ಹೊಂದಿರುವುದರಿಂದ ಸುಸ್ತು, ನಿಶಕ್ತಿ, ಕೈಕಾಲು ನೋವುಗಳನ್ನು ಕಡಿಮೆ ಮಾಡಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಹನ್ನೆರಡು ವರ್ಷ ಮೇಲ್ಪಟ್ಟ ಎಲ್ಲರೂ ಕೂಡ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಪೌಡರನ್ನು ಸೇವಿಸಬಹುದು. ಒಮ್ಮೆ ಉಪಯೋಗಿಸಿ ನಿಮ್ಮ ಆರೋಗ್ಯವನ್ನು ಸಮೃದ್ಧಿಗೊಳಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಇಂದೇ ಸಂಪರ್ಕಿಸಿ ಜೀವಿತಾ ಎಂಟರ್ಪ್ರೈಸಸ್, ಯರಗುಂಟೆ ಗ್ರಾಮ, ರತ್ನಸಂದ್ರ ಪೋಸ್ಟ್, ಕಸಬಾ ಹೋಬಳಿ, ಶಿರಾ ತಾಲೂಕು, ತುಮಕೂರು ಜಿಲ್ಲೆ. ನಮ್ಮ ದೂರವಾಣಿ ಸಂಖ್ಯೆ ಒಂಬತ್ತು ಒಂದು ಏಳು ಆರು ಎರಡು ನಾಲ್ಕು ಒಂಬತ್ತು ಮೂರು ಒಂದು ಒಂದು ಆರು ಆರು, ಒಂಬತ್ತು ಒಂದು ಏಳು ನಾಲ್ಕು ಸೊನ್ನೆ ಆರು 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 ಒಂದು ನಾಲ್ಕು ಮೂರು ಎಂಟು. ಇಮೇಲ್ ವಿಳಾಸ contact us at Jeeni millet mix dot in. ಆನ್ಲೈನ್ ಮೂಲಕವೂ ಕೂಡ ನೀವು ಜೀನಿ ಕಂಪನಿಯ ಪ್ರತಿಯೊಂದು ಗುಣಮಟ್ಟದ ಉತ್ಪನ್ನಗಳನ್ನು ಕೊಳ್ಳಬಹುದಾಗಿದೆ. ಇಂದೇ ಲಾಗಿನ್ ಮಾಡಿ W W W dot Jeeni millet mix dot in.
ನೀವು ಇಲ್ಲಿ ನೋಡ್ತಾ ಇರ್ಬೋದು ಜೀರಿಗೆ. ಜೀರಿಗೆ ಯಾಕಪ್ಪ ನಾವು ಮ್ಯಾನ್ಯಲ್ ಅಲ್ಲಿ ಕ್ಲೀನ್ ಮಾಡಿಸ್ತೀವಿ ಅಂದ್ರೆ, ಮಿಷಿನ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ವಸ್ತು ಕ್ಲೀನ್ ಆಗಲ್ಲ, ಯಾವುದೇ ಮೆಟೀರಿಯಲ್ ಕ್ಲೀನ್ ಆಗಲ್ಲ. ಅದಕ್ಕೋಸ್ಕರ ನಮ್ಮ ಮ್ಯಾನ್ಯಲ್ ಅಲ್ಲಿ ಹಳೆ ಕಾಲ ಪದ್ಧತಿಯಲ್ಲೇ ನಾವು ಕ್ಲೀನ್ ಮಾಡಿಸ್ತಾ ಇದೀವಿ. ನೋಡ್ತಾ ಇರ್ಬೋದು, ಅದ್ರಲ್ಲಿ ಇನ್ನೂ ಚಿಕ್ಕ ಅದಾದ್ರ ಅದ್ರ ಸೈಜ್ ಅಂತದೇ ಕಲ್ಲಾಗಿರ್ಬೋದು ಮಣ್ಣಾಗಿರ್ಬೋದು ಇರುತ್ತೆ. ಅದಕ್ಕೋಸ್ಕರ ನಮ್ಮ ಮ್ಯಾನ್ಯಲ್ ಅಲ್ಲಿ ಕ್ಲೀನ್ ಮಾಡ್ಸೇ ಮಾಡ್ತೀವಿ. ಜೀರಿಗೆ, ಓಂಕಾಳು ಇರ್ಬೋದು, ಓಂಕಾಳು ಸಮೇತನೂ ಕ್ಲೀನ್ ಮಾಡಿಸ್ತಾ ಇದೀವಿ. ನೋಡ್ತಾ ಇರ್ಬೋದು ನೀವು. ನೋಡಿ, ಸೋಂಪ ಕಾಳು ಅಷ್ಟೇ ನೋಡಿ. ನೋಡಿ ಅದ್ರಲ್ಲಿ ಎಷ್ಟು ಗಲೀಜ್ ಬರುತ್ತೆ ಅಂತ. ಮ್ಯಾನ್ಯುಯಲ್ ಮಿಷಿನ್ ಅಲ್ಲೂ ಕ್ಲೀನ್ ಆಗಿದೆ, ಬಟ್ ಮ್ಯಾನ್ಯುಯಲ್ ಕ್ಲೀನ್ ಆದಷ್ಟು ಮಿಷಿನ್ ಅಲ್ಲಿ ಕ್ಲೀನ್ ಆಗಲ್ಲ. ಅದಕ್ಕೋಸ್ಕರ ನಾವು ಮ್ಯಾನ್ಯುಯಲ್ ಅಲ್ಲಿ ಕ್ಲೀನ್ ಮಾಡ್ತಾ ಇದೀವಿ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಆಲ್ರೆಡಿ ಅಲ್ಲಿ ಕ್ಲೀನ್ ಆಗಿ ಇಲ್ಲಿ ನೋಡ್ತಾ ಇರಿ, ಇಲ್ಲಿ ಓಂಕಾಳು ಯಾವ ತರ ರೋಸ್ಟ್ ಆಗ್ತಿದೆ ಅಂತ. ಮಣ್ಣಿ ಮಡಿಕೆಲೆ ಹದವಾಗಿ ಯಾಕೆ ಹುರಿತಿದೆ ಗೊತ್ತಾ? ಪಾತ್ರೆಯಲ್ಲಿ ಹುರಿದ್ರೆ ಬೇಗ ಸಿಯುತ್ತೆ, ಪ್ಲಸ್ ಅದ್ರಲ್ಲಿರೋ ಸತ್ವ ಕಳ್ಕೊಳುತ್ತೆ. ಅದಕ್ಕೋಸ್ಕರ ಮಡಿಕೆಯಲ್ಲಿ ಹದವಾಗಿ ಅದೆಷ್ಟು ಬೇಕೋ ಅಷ್ಟು ರೋಸ್ಟ್ ಬೇಕೋ ಅಷ್ಟು ಮಾತ್ರ ಮಡಿಕೆಲೆ ಹುರಿಸ್ತೀವಿ. ಮತ್ತೊಂದು ನೋಡ್ತಾ ಇದ್ದೀರಾ ಸೋಂಪಕಾಳು, ಇದನ್ನು ಅಷ್ಟೇ ಎಷ್ಟು ಹದವಾಗಿ ಹುರಿತಿದ್ದಾರೆ ನೋಡಿ. ಮಡಿಕೆ ಸಮೇತನು ಮುಟ್ಟಿದ ಸಮೇತನು ಸುಡಲ್ಲ, ಯಾಕೊತ್ತಾ? ಅದ್ರಲ್ಲಿ ಏನಾದ್ರು ಕೆಳಗಡೆ ಹೀಟಾದ್ರೆ ಕಾಳು ಕಾಳಿಗೆ ಮಾತ್ರ ಅಷ್ಟೇ ಉರಿತಾಗುತ್ತೆ. ಎಸ್, ಇನ್ನೊಂದು ನೋಡಿ ಜೀರಿಗೆ ಎಷ್ಟು ಹದವಾಗಿ ಹುರಿದಿದ್ದಾರೆ ಅಂದ್ರೆ ತುಂಬಾ ಅರು ಆ ಸ್ಮೆಲ್ ನೋಡಿ ಘಮ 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 ಅಂತೈತೆ. ಅಲ್ಲಿ ನೀವು ರೋಸ್ಟ್ ಮಾಡಿದ್ದೆಲ್ಲ ನೋಡಿರಲ್ಲ, ಜೀರಿಗೆ, ಸೋಂಪ, ಅಜ್ವಾನ ಯಾವ ತರ ಕ್ಲೀನ್ ಮಾಡಿರೋ, ಯಾವ ತರ ರೋಸ್ಟ್ ಮಾಡಿರೋ ಅಂತ. ಇಲ್ಲಿ ಯಾಕಪ್ಪ ನಾವು ಮಿಕ್ಸ್ ಮಾಡ್ತಾ ಇದೀವಿ ಅಂತಂದ್ರೆ, ಯಾಕೆ ಆರಿಸ್ತಾ ಇದೀವಿ ಅಂದ್ರೆ ಆ ಕಾಳು ಸುಡುತ್ತೆ. ಈ ಡೈರೆಕ್ಟ್ ನಾವು ಕಲ್ಲಿನ ಗಿರಣಲ್ಲಿ ಪೌಡರ್ ಮಾಡಿದ್ರೆ ಬೇಗ ಹಾಳಾಗುತ್ತೆ. ಅದಕ್ಕೋಸ್ಕರ ಇದನ್ನು ಆ, ಆ, ಆರಿಸಿ ನಂತರ ಅದನ್ನ ಕಲ್ಲಿನ ಗಿರಣಲ್ಲಿ ಪೌಡರ್ ಮಾಡ್ತೀವಿ.
ಸರ್, ನೀವು ನೋಡಿದ್ರಲ್ಲ ಯಾವ ಥರ ಕ್ಲೀನ್ ಮಾಡ್ತಾರೆ, ಯಾವ ಥರ ಮಿಕ್ಸ್ ಆಗ್ತಾರೆ ಅಂತ. ಮಿಕ್ಸ್ ಆಗಿದ ನಂತರ, ಆರಿಸಿದಾದ ನಂತರ ತಗೊಂಬಂದು ಈ ಡ್ರಮ್ಮಲ್ಲಿ ಹಾಕ್ತಾರೆ ಸರ್. ಈ ಡ್ರಮ್ಮಲ್ಲಿ ಹಾಕಿದ ತಕ್ಷಣ ಕಂಪ್ರೆಸರ್ ಮೂಲಕ ಮೇಲ್ಗಡೆ ಹೋಗುತ್ತೆ. ಮೇಲ್ಗಡೆ ಡ್ರಮ್ ಇದೆ, ಅದರಲ್ಲಿ ಮಿಕ್ಸ್ ಆಗಿದ ನಂತರ ಈ ಕಲ್ಲಿನ ಮಿಷಿನಲ್ಲಿ ಬರುತ್ತೆ ಕಾಳು. ಈ ಕಲ್ಲಿನ ಮಿಷಿನಲ್ಲಿ ಬಂದಿದ್ದು ನಮ್ಮ ತಾತ ಮುತ್ತಾತಿನ ಕಾಲದವ್ರು ಯಾವ ಥರ ಕೈಯಲ್ಲೇ ಬೀಸ್ತಾ ಇದ್ರು, ಅದೇ ಥರ low R P M machine ಇದು ರನ್ ಆಗುತ್ತೆ. ರನ್ ಆಗಿದ ನಂತರ ಯಾಕೆ ನಾವು ಕಲ್ಲಲ್ಲೇ ಬೀಸ್ತಾ ಇದ್ರು ಅಂದ್ರೆ, ನಮ್ಮ ತಾತ ಮುತ್ತಾತನ ಕಾಲದಲ್ಲಿ ಕಲ್ಲಲ್ಲಿ ಬೀಸ್ತಾ ಇದ್ರಲ್ವಾ, ಪೌಡ್ರ್ ಹಾಳಾಗ್ತಾ ಇರ್ಲಿಲ್ಲ, ಎಷ್ಟೇ ದಿನ ಇಟ್ಕೊಂಡು ಹಾಳಾಗ್ತಿಲ್ಲ. ನಾವು ಅದೇ ಪದ್ಧತಿ ಅಳವಡಿಸಿ ಅದೇ ಲೋ ಆರ್ ಪಿ ಎಮ್ ಅಲ್ಲಿ ಬೀಸ್ತಾ ಇದ್ವಿ. ಮುಂಚೆ ಕೈಯಲ್ಲಿ ಬೀಸ್ತಾ ಇದ್ರು, ಅದೇ ನಮ್ಮ ಮಿಷಿನಲ್ಲಿ ಲೋ ಆರ್ ಪಿ ಎಮ್ ಅಲ್ಲಿ ಬೀಸುತ್ತೆ. ಈ ಪೌಡ್ರ್ ಆದ ನಂತರ ಮೇಲ್ಗಡೆ ಜಲ್ಡೆ ಹೋಗುತ್ತೆ ಸರ್. ಮೇಲೆ ಜಲ್ಡೆ ಇದೆ, ಮೇಲ್ಗಡೆ ಹನ್ನೊಂದು ಲೇಯರ್ ಜಲ್ಡೆ ಆಗಿದ್ದು ಫಿನಿಶಿಂಗ್ ಪೌಡ್ರ್ ಇದರಲ್ಲಿ ಬರುತ್ತೆ ಸರ್. ನೀವು ನೋಡಿದ್ರಲ್ಲ, ಆ ಕಲ್ಲಿ ಮಿಷಿನಲ್ಲಿ ಪೌಡರ್ ಆಗಿದ್ದು ಮತ್ತೆ ಜಲ್ಡೆ ಆಗ್ಬಿಟ್ಟು ಫೈನಲ್ ಆಗಿ ಪ್ಯಾಕಿಂಗ್ ಇಲ್ಲಿ ಬರುತ್ತೆ ನೋಡಿ. ಅಲ್ಲಿ ಜಲ್ಡೆ ಆಗಿದ್ದು ಬಂದಿದ್ದು ಇದರಲ್ಲಿ ಡ್ರಮ್ಮಲ್ಲಿ ಹಾಕ್ತಾರೆ ಸರ್. ನೀವು ನೋಡ್ತಾ ಇರ್ಬೋದು, ಈ ಡ್ರಮ್ಮಲ್ಲಿ ಹಾಕ್ತಾರೆ. ಈ ಡ್ರಮ್ಮಲ್ಲಿ ಹಾಕಿದ ನಂತರ ಈ ಪೈಪ್ ಮುಖಾಂತರ ಮೇಲ್ಗಡೆ ಹೋಗಿ ಇಲ್ಲಿ ನಮಗೆ ಸೀಲಿಂಗ್ ಪ್ಯಾಕೇಜಿಂಗ್ ಆಗುತ್ತೆ ಸರ್. ಅಲ್ಲಿಂದ ಬಂದಿದ್ದ ಫೈನಲ್ ಪೌಡ್ರ್ ಇದ್ರಲ್ಲಿ ಹಾಕ್ತಾರೆ ಸರ್. ಇಲ್ಲಿಂದ ಪೈಪ್ ಮುಖಾಂತರ ಇಲ್ಲಿ ಬಂದು ನಮಗೆ ಈ ನೋಡ್ತಾ ಇರ್ಬೋದು, ಈ ಥರ ಸೀಲ್ ಆಗುತ್ತೆ. ಇನ್ನೂರು ಗ್ರಾಮ್ ಪೌಚ್ ಆಗುತ್ತೆ ಸರ್. ಈ ಥರ ನಮ್ಮಲ್ಲಿ ಸೀಲ್ ಆಗುತ್ತೆ, ಟೂ ಹಂಡ್ರೆಡ್ ಗ್ರಾಮ್ ಪೌಚ್ ಆಗುತ್ತೆ. ಅಲ್ಲ, ಪೌಚ್ ಆಗಿದ ನಂತರ ಈ ಸೀಲಿಂಗ್ ಆ ಥರ ಆದಮೇಲೆ ಈ ಥರ ನಮ್ಮ ವರ್ಕರ್ಸು ಪ್ಯಾಕ್ ಮಾಡ್ತಾ ಇರ್ತಾರೆ. ನೋಡ್ತಾ ಇರ್ಬೋದು, ಈ ಥರ ನಮ್ಮ ವರ್ಕರ್ಸ್ ಪ್ಯಾಕ್ ಮಾಡ್ತಾರೆ. ಪ್ಯಾಕ್ ಆದ ನಂತರ ಕಾಟನ್ ಬಾಕ್ಸಲ್ಲಿ ಕಾಟನ್ ಬಾಕ್ಸಿಗೆ ಪೀಸ್ ಲೆಕ್ಕ ಕೌಂಟ್ ಮಾಡಿ ಹಾಕ್ತಾರೆ. ಅದಾದ ನಂತರ ನಮ್ಮ ಫೈನಲ್ ಬಂದ್ಬಿಟ್ಟು ಕಸ್ಟಮರ್ ಹೋಗಿ ಈ ಥರ ಬಾಕ್ಸಲ್ಲಿ ಹೋಗುತ್ತೆ ಸರ್. ಅಲ್ಲಿ ಪೌಚ್ ಆಗಿದ ನಂತರ ಇಲ್ಲಿ ಪೌಚ್ ತಗೊಂಬಂದು ಹಾಕ್ತಾರೆ. ಅದೇ ಥರ ನಮ್ಮ ವರ್ಕರ್ಸ್ ಏನು ಮಾಡ್ತಿರ್ತಾರೆ, ಕಾರ್ಡಲ್ಲಿ ತುಂಬ್ತಾರೆ, ಎರಡು ಜನ ಟೇಪ್ ಹೊಡಿತಾರೆ. ಟೇಪ್ ಆದ ನಂತರ ಈ ಥರ ಕಾಟನ್ ಬಾಕ್ಸಿಗೆ ತುಂಬ್ತಾರೆ. ತುಂಬಿದ ನಂತರ ಕಸ್ಟಮರ್ಗೆ ಹೋಗುತ್ತೆ.
ಸರ್, ನೀವು ನೋಡಿದ್ರಲ್ಲ, ಆ ಥರ ಪ್ಯಾಕ್ ಆಗಿದ್ದು ನಮಗೆ ಈ ಥರ ಬಾಕ್ಸ್ ಆಗುತ್ತೆ. ಈ ಥರ ಬಾಕ್ಸ್ ಆಗಿದ್ದಂತ ನಂತರ ಕರ್ನಾಟಕದಾದ್ಯಂತ ಎಲ್ಲ ಮೆಡಿಕಲ್ ಶಾಪ್ಗಳಲ್ಲೂ, ದಿನಸಿ ಅಂಗಡಿಗಳಲ್ಲೂ, ಸೂಪರ್ ಮಾರ್ಕೆಟಲ್ಲೂ ಲಭ್ಯವಿದೆ. ನೀವು ಕರ್ನಾಟಕದಾದ್ಯಂತ ಲಭ್ಯವಿದೆ. ನೀವು ಪ್ರತಿನಿತ್ಯ ಯೂಸ್ ಮಾಡಿ ಆರೋಗ್ಯವಂತರಾಗಿ.
ಈ ಒಂದು ಪ್ಯಾಕೆಟು ನೂರ ನಲವತ್ನಾಲ್ಕು ರೂಪಾಯಿ. ಈ ಒಂದು ಪ್ಯಾಕೆಟಲ್ಲಿ ನಿಮಗೆ ಗ್ಯಾಸ್ಟ್ರಿಕ್ ಕಂಟ್ರೋಲ್ ಆಗ್ತೈತೆ. ನಂಬ್ತೀರಾ? ನಂಬಲೇಬೇಕು, ಇದು ಸತ್ಯ. ಯಾಕೆಂದರೆ ಈ ಒಂದು ಪ್ಯಾಕೆಟ್ ಕುಡಿಯೋದ್ರೊಳಗೆ ನಿಮಗೆ ಗ್ಯಾಸ್ಟ್ರಿಕ್ ಕಂಟ್ರೋಲ್ ಆಗುತ್ತೆ. ಗ್ಯಾಸ್ಟ್ರಿಕ್ ಒಂದೇ ಅಲ್ಲ, ನೀವು ಎಷ್ಟೋ ಜನ ಹೇಳ್ತಾ ಇರ್ತಾರಲ್ಲ, ನನಗೆ ಹೊಟ್ಟೆ ಹಸಿವಾಗಲ್ಲ ಸರ್, ನಾನು ತಿಂದಿದ್ದು ಜೀರ್ಣ ಆಗ್ತಾ ಇಲ್ಲ ಸರ್, ಮೋಷನ್ಗೆ ಹೋಗೋದು ಪ್ರಾಬ್ಲಮ್ ಆಗ್ತೈತೆ ಅಂತ ಹೇಳ್ತಿದ್ರಲ್ಲ, ಇದೆಲ್ಲ ಸಮಸ್ಯೆನೂ ಕೇವಲ ಏಳೇ ದಿನದಲ್ಲಿ, ಜಾಸ್ತಿ ದಿನ ಅಲ್ಲ, ಏಳೇ ದಿನದಲ್ಲಿ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಯಾಕೆಂದರೆ ಇದನ್ನು ಬಳಸೋದ್ರಿಂದ ನಿಮ್ಗೆ ಎಷ್ಟೇ ಗ್ಯಾಸ್ಟ್ರಿಕ್ ಇರಲಿ, ಎಷ್ಟೇ ಥರ ಹೊಟ್ಟೆ ಹಸಿವಾಗ್ದಂಗೆ ಇರಲಿ, ನೀವು ತಿಂದಂಥ ಆಹಾರ ಜೀರ್ಣ ಆಗಲ್ಲ ಅನ್ನೋದು ಏನಾದರೂ ನಿಮಗೆ ಸಮಸ್ಯೆ ಇದ್ದರೆ ಜಸ್ಟ್ ಇದು ಒಂದು ಪ್ಯಾಕೆಟ್ ಬೆಲೆ ನೂರ ನಲವತ್ನಾಲ್ಕು ರೂಪಾಯಿ. ಇದನ್ನು ಒಂದು ವಾರ ಯೂಸ್ ಮಾಡಿ ನಿಮಗೆ ಗೊತ್ತಾಗುತ್ತೆ. ಮಾಡೋ ವಿಧಾನ ಸಮೇತ ಹೇಳ್ಕೊಡ್ತೀವಿ. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಗ್ಲಾಸ್ ನೀರಿಗೆ, ಒಂದು ಗ್ಲಾಸ್ ತಣ್ಣೀರಿಗೆ ಒಂದು ಸ್ಪೂನ್ ಪೌಡ್ರ್ ಹಾಕ್ಬಿಟ್ಟು ರುಚಿಗೆ ತಕ್ಕನಾಗಿ ಉಪ್ಪು ಬೆಲ್ಲ ಎರಡು ಹಾಕಬೇಕು, ಒಂದೇ ಹಾಕಬೇಡಿ. ಉಪ್ಪು ಬೆಲ್ಲ ಎರಡು ಹಾಕ್ಬಿಟ್ಟು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಕುದಿಸಿ ಖಾಲಿ ಹೊಟ್ಟೆಯಲ್ಲಿ ಬೆಳಿಗ್ಗೆ ಹೊತ್ತು ತಳ ಶುರು ಮಾಡಿ. ಒಂದೇ ವಾರದಲ್ಲಿ ಹಂಡ್ರೆಡ್ ಪರ್ಸೆಂಟು ನಿಮ್ಗೆ ಎಷ್ಟೇ ಗ್ಯಾಸ್ಟ್ರಿಕ್ ಇದ್ರೂ ಸಮೇತ ಕಡಿಮೆ ಆಗುತ್ತೆ. ಒಂದು. ಎರಡನೇದು ಬಂದು ನೀವು ಹಶ್ವಾಗಲ್ಲ ಅಂತ ಹೇಳ್ತಿದ್ರಲ್ಲ, ಹಶ್ವು ಸಮೇತ ನೀವು ಏನು ಬೆಳಗ್ಗೆ ಏಳು ಗಂಟೆಗೆ ಕುಡಿದ್ರೆ ಒಂಬತ್ತು ಗಂಟೆಗೆ ತಿಂಡಿ ಬೇಕು ಅನ್ನಿಸ್ತಾ ಇರುತ್ತೆ. ನೀವು ಎಷ್ಟೇ ಸಮೇತ ಸರ್ ನಾನು ತಿಂತೀನಿ ಸರ್, ಊಟ ಸೇರುತ್ತೆ ಸರ್, ಆದರೂ ಜೀರ್ಣ ಆಗಲ್ಲ ಅಂತ ಹೇಳ್ತಾ ಇದ್ರಲ್ಲ, ಅದು ಸಮೇತ ಜೀರ್ಣ ಆಗುತ್ತೆ. ಜೊತೆಗೆ ಎಷ್ಟೋ ಜನ ಮೋಷನ್ ಪ್ರಾಬ್ಲಮ್ ಅನ್ನೋದು ಐತಲ್ಲ, ಆ ಮೋಷನ್ ಪ್ರಾಬ್ಲಮ್ ಸಮೇತ ಕ್ಲಿಯರ್ ಆಗುತ್ತೆ. ನೋಡಿ, ಈ ಒಂದೇ ಒಂದು ಪಾಕೆಟ್ಟು ನಿಮ್ಮ ಎಲ್ಲ ಆರೋಗ್ಯದ ಸಮಸ್ಯೆನ ನಿವಾರಣೆ ಮಾಡುತ್ತೆ. ಇದು ಎಲ್ಲ ಮೆಡಿಕಲಲ್ಲೂ ಸಿಗುತ್ತೆ. ಕರ್ನಾಟಕದಲ್ಲಿ ಎಷ್ಟು ಮೆಡಿಕಲ್ ಇದ್ದಾವೆ, ಮೆಡಿಕಲ್ಲು, ದಿನಸಿ ಅಂಗಡಿ, ಸೂಪರ್ ಮಾರ್ಕೆಟು ಎಲ್ಲ ಕಡೆ ನಮ್ಮ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಅಂತ ಸಿಗುತ್ತೆ. ಏನು ಇಷ್ಟೊತ್ತಾದ್ರೂ ನೇಮ್ ಹೇಳಲಿಲ್ಲ ಅಂದ್ಕೋಬೇಡಿ, ಇದು ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಅಂತ ಇದ್ರ ಹೆಸರು. ಎಲ್ಲ ಮೆಡಿಕಲಲ್ಲೂ ಸಿಗುತ್ತೆ. ಒಂದೇ ವಾರ, ಜಾಸ್ತಿ ದಿನ ಬೇಕಾಗಲ್ಲ, ಒಂದು ವಾರ ಬೆಳಿಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ನಮ್ಮ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ನ ಕುಡೀರಿ, ನಿಮಗೆ ಒಂದು ವಾರದಲ್ಲೇ ರಿಸಲ್ಟ್ ಗೊತ್ತಾಗುತ್ತೆ. ಖಾಲಿ ನೂರ ನಲ್ವತ್ನಾಲ್ಕು ರೂಪಾಯಿ ಪ್ಯಾಕೆಟು. ಇದೇ ನಾವು ಗ್ಯಾಸ್ಟ್ರಿಕ್ ಇದ್ದವರೇ ಕುಡಿಬೇಕು ಅಂತಲ್ಲ, ಗ್ಯಾಸ್ಟ್ರಿಕ್ ಇದ್ದವ್ರಿಗೆ ಒಂದೇ ವಾರದ ರಿಸಲ್ಟ್ ಗೊತ್ತಾಗುತ್ತೆ. ಏ ನನ್ಗೆ ಏನಿಲ್ಲಪ್ಪ, ಹೆಲ್ತಿ ಕುಡಿಬೋದಾ ಅಂತ ನೀವು ಕ್ವಶನ್ ಮಾಡ್ಬೋದು. ತುಂಬ ಟೇಸ್ಟ್ ಇರುತ್ತೆ, ಅದ್ಭುತವಾದ ಸುವಾಸನೆ ಇರುತ್ತೆ. ಬೆಳಿಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ನೀವು ತಿಂದಂಥ ಆಹಾರ ಜೀರ್ಣ ಆಗುತ್ತೆ. ನೆನಪಿರಲಿ, ಇದು ಕೊಲೆಸ್ಟ್ರಾಲ್ ದಪ್ಪ ಇರ್ತಿರಲ್ಲ, ಆ ಕೊಲೆಸ್ಟ್ರಾಲ್ನು ಸಮೇತ ಇದು ಕಡಿಮೆ ಮಾಡುತ್ತೆ. ಯಾಕಂದ್ರೆ ಇದು ಇದರಲ್ಲಿರುವಂಥ ಧಾನ್ಯಗಳು ನಿಮ್ಮ ಆರೋಗ್ಯನ ಕಾಪಾಡ್ತಾ ಇರುತ್ತೆ. ನಮ್ಮ ಜೀನಿ ಒಂದು ಆಹಾರ. ನೀವು ಅಂದ್ಕೋಬೋದು, ಏನಪ್ಪ ಜೀನಿಯವರು ಗ್ಯಾಸ್ಟ್ರಿಕ್ ಎಲ್ಲ ಕಡಿಮೆ ಮಾಡ್ತಾವ್ರೆ, ಯಾವುದೋ ಮೆಡಿಷನ್ ಕೊಡ್ತಾವ್ರೆ ಅಂದ್ಕೋಬೋದು. ಯಾವುದೇ ಕಾರಣಕ್ಕೂ ಮೆಡಿಷನ್ ಕೊಡ್ತಾ ಇಲ್ಲ, ನಾವು ಒಂದು ಒಳ್ಳೆ ಆಹಾರ ಕೊಡ್ತಾ ಇದ್ದೀವಿ. ಬೆಳಗ್ಗೆದ್ದು ಖಾಲಿ ಹೊಟ್ಟೆಲೇ ಸಮೇತ ನಮ್ಮ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ನ ಕುಡೀರಿ. ನಿಮಗೆ ಒಂದೇ ವಾರದಲ್ಲಿ, ಅದು ಏಳು ದಿನ ಕುಡಿಯೋದ್ರೊಳಗೆ, ಏಳು ದಿನ ಬೇಕಿಲ್ಲ, ಒಂದು ಎರಡು ಮೂರು ನಾಲ್ಕನೇ ದಿನ ಕಾಲ ನಿಮ್ಗೆ ಹೊಟ್ಟೆ ಶುಕ್ ಶುರು ಆಗ್ತಾ ಇರ್ತೈತೆ.
ಗ್ಯಾಸ್ಟ್ರಿಕ್ ಎಲ್ಲ ಹೋಗ್ತಾ ಇರುತ್ತೆ. ಎಷ್ಟೋ ಜನ ಹೇಳ್ತಾ ಇದ್ರು, ಸುಮಾರು ಜನಕ್ಕೆ ನಮ್ಮ ಜ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಇನ್ನೂ ಬಿಡುಗಡೆ ಆಗಿರಲಿಲ್ಲ, ಆದರೂ ಡೆಮೋ ಪೀಸ್ ಕೊಟ್ವಿ ಸರ್, ಯೂಸ್ ಮಾಡಿ ರಿಸಲ್ಟ್ ಹೇಳಿ ಸರ್ ಅಂತ ಆ ಹೇಳ್ತಾ ಇದ್ರು. ನಮಗೊಬ್ರು ಭದ್ರಾವತಿ ಡಾಕ್ಟ್ರ್ ಹೇಳ್ತಾ ಇದ್ರು, ಸರ್ ಡಾಕ್ಟ್ರು ಕುಡ್ದಿರೋದಂತೆ ತುಂಬ ಚೆನ್ನಾಗಿ ಹೊಟ್ಟೆ ಹಸಿವಾಗುತ್ತೆ ಕಣ್ರಿ, ತುಂಬ ಚೆನ್ನಾಗಿ ಜೀರ್ಣ ಆಗುತ್ತೆ, ಮೋಷನ್ ಪ್ರಾಬ್ಲಮ್ ಅನ್ನೋದಿರಲ್ಲ, ದಿನವಿಡೀ ಆಕ್ಟಿವ್ ಆಗಿರ್ತೀವಿ ಕಣ್ರಿ, ತುಂಬ ಚೆನ್ನಾಗಿದೆ ಪ್ರಾಡಕ್ಟು ಅಂತ ಅಂದರು. ಇನ್ನು ಅವರೊಬ್ಬರು ಹೇಳಿದ್ದಲ್ಲ, ನೀವು ಯೂಸ್ ಮಾಡಿ, ಬರೀ ನೋಡೋದಲ್ಲ, ಒಂದೇ ಒಂದು ವಾರ ನೀವು ಯೂಸ್ ಮಾಡಿ ನಿಮಗೆ ಗೊತ್ತಾಗುತ್ತೆ ಜೀನಿ ಅಂದರೆ ಏನು, ಯಾಕೆ ಗ್ಯಾಸ್ಟ್ರಿಕ್ ರಿಲೀಫ್ ಕುಡಿಬೇಕು. ಎಷ್ಟೋ ಜನ ಹೇಳ್ತಾ ಇದ್ರಿ, ಏ ಒಂದು ಕೆ ಜಿ ಕುಡಿಯೋದ್ರೊಳಗೆ ಶುಗರ್ ನಾರ್ಮಲಿ ಬರ್ತಿದೆ ಅಂತ ಹೇಳ್ತಾ ಇದ್ವಿ. ಅವತ್ತು ಸಮೇತ ಒಂದು ಕೆ ಜಿ ಕುಡಿಯೋದ್ರೊಳಗೆ ಶುಗರ್ ನಾರ್ಮಲಿ ಬಂತು. ಎಷ್ಟೋ ಜನ ಶುಗರ್ನವರು ಆರಾಮಾಗಿದ್ದೀರಾ. ಇವತ್ತು ಸಮೇತ ಇವತ್ತು ಪ್ರತಿಯೊಬ್ಬರು ಮನೆಯಲ್ಲೂ ಗ್ಯಾಸ್ಟ್ರಿಕ್ ಇದೆ, ಪ್ರತಿಯೊಬ್ಬರಿಗೂ ಗ್ಯಾಸ್ಟ್ರಿಕ್ ಅನ್ನೋದು ಬರ್ತಾ ಇರುತ್ತೆ. ಎಷ್ಟೋ ಜನ ಊಟ ಮಾಡಿದ್ದು ಸೇ ಜೀರ್ಣ ಆಗ್ತಾ ಇರಲ್ಲ. ದಯವಿಟ್ಟು ಪ್ರತಿಯೊಬ್ಬರು ಇದು ಎಲ್ಲ ಮೆಡಿಕಲ್ಲು, ದಿನಸಿ ಅಂಗಡಿ, ಸೂಪರ್ ಮಾರ್ಕೆಟಲ್ಲೂ ಸಮೇತ ಈ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸಿಗುತ್ತೆ. ಪ್ರತಿಯೊಬ್ಬರು ಯೂಸ್ ಮಾಡಿ ರಿಸಲ್ಟ್ ನೋಡಿ.